ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮಗೆ ಬೆಂಗಳೂರಿನಲ್ಲಿ ಲೊಕೇಟ್ ಆಗಿರುವಂಥ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ ಡೀಟೇಲ್ ಆಗಿ ತೋರಿಸ್ತೀನಿ, ಬನ್ನಿ. ಇದು ಬಂದು ಆಫ್ರಿಕನ್ ಸೆಕ್ಷನ್ನು. ಅದು ಬಂದ್ಬಿಟ್ಟು ನಿಮಗೆ ಪ್ಲೈನ್ ಝೀಬ್ರಾ. ಪ್ಲೈನ್ ಝೀಬ್ರಾ ಅದು ಆವಾಸ ಸ್ಥಾನ ಏನು ತಿನ್ನುತ್ತೆ ಅಂತ ಎಲ್ಲ ಇಲ್ಲಿದೆ ನೋಡಿ. ಅಲ್ಲಿ ಕಾಣಿಸ್ತಿದ್ಯಾ? ಎರಡಿದೆ, ತುಂಬ ದೂರ ಇದೆ, ಸುಮಾರು ಇದೆ, ಒಂದು ನಾಲ್ಕೈದು ಝೀಬ್ರಾಸ್ ಇದೆ ಅಲ್ಲಿ. ಇನ್ನ ಸ್ವಲ್ಪ ಮುಂದೆ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ಪುಟ್ ಪುಟ್ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಂದ್ಬಿಟ್ಟು ಫೋಟೋ ತೆಗೆಸ್ಕೊಂತಾರಲ್ಲ, ಫೇಸ್ ಇಟ್ಕೊಂಡು ತೆಗೆಸ್ಕೊಳಕ್ಕೆ ಅಂತ ಮಕ್ಕಳಿಗೋಸ್ಕರ ಮಾಡಿದ್ದಾರೆ. ಅಲ್ಲಿ ಕಾಣಿಸ್ತಿದೆ ನೋಡಿ ನಿಮಗೆ ಇನ್ನೊಂದು ಪ್ರಾಣಿ, ಅದು ಫುಲ್ ಲಾಸ್ಟಲ್ಲಿ ಹೋಗಿದೆ. ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ನಾರ್ತಿಯನ್ ಜಿರಾಫೆ ಅದು. ಮೃಗಾಲಯದಲ್ಲಿ ಏನೇನು ಕೊಡ್ತಾರೆ, ನೈಸರ್ಗಿಕ ಆಹಾರ ಏನೇನು ಅಂತ ಪಿನ್ ಟು ಪಿನ್ ಮೆನ್ಷನ್ ಮಾಡಿದ್ದಾರೆ ಅಲ್ಲಿ. ನೋಡಿ ಫ್ರೆಂಡ್ಸ್, ಅಲ್ಲಿ ಎಷ್ಟು ನೀಟಾಗಿ ಬಂದಿದೆ. ಅದು ಲಾಸ್ಟಲ್ಲಿದೆ, ಅದು ಮುಂದೆ ಬರಲಿಲ್ಲ ಅದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀಲಿ ಜಿಂಕೆ ಅಂತ, ನೀಲಿ ಜಿಂಕೆ ಇದು ಏಷ್ಯಾದ ಅತಿ ದೊಡ್ಡ ಹುಲ್ಲೆಗಳು ಮತ್ತೆ ಈಜುವ ಸಾಮರ್ಥ್ಯವನ್ನು ಹೊಂದಿದೆ ಇದು. ನೋಡಿ, ಅಲ್ಲಿ ಲಾಸ್ಟಲ್ಲಿದೆ ನೀಲಿ ಜಿಂಕೆ, ಈ ಕಡೆ ಕಾಣಿಸ್ತಿದ್ಯಾ? ಅದೇ ಫ್ರೆಂಡ್ಸ್, ಅದೇ ಅಲ್ಲಿ ಲಾಸ್ಟಲ್ಲಿದೆ ನೋಡಿ. 2-3 ಇದೆ. ವಿಸಿಟರ್ಸ್ದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಅದು ಫುಲ್ ವ್ಯೂ ಫ್ರೆಂಡ್ಸ್, ಅದು ಫುಲ್ ವ್ಯೂಸ್. ಅದು ಅಲ್ಲೇ ಕೂತಿತ್ತು. ಮತ್ತೆ ಇದು ನೆಕ್ಸ್ಟ್ ಪ್ರಾಣಿ ನೋಡೋಕೆ ಹೋಗೋಣ ಬನ್ನಿ. ಅದು ಲೊಕೇಶನ್ ಮ್ಯಾಪ್ ಹಾಕಿದ್ದಾರೆ ನೋಡಿ ಅಲ್ಲಿ, ನಾವೆಲ್ಲಿದ್ದೀವಿ ಅಂತ. ಇದು ಸ್ಟ್ಯಾಚ್ಯೂ ಬಂದ್ಬಿಟ್ಟು ಹಿಂದೆ ಇರ್ತಲ್ಲ ಆ ಪ್ರಾಣಿ ಸ್ಟ್ಯಾಚ್ಯೂ. ಆಲ್ಮೋಸ್ಟ್ ಇದು ಎಷ್ಟೋ ಸಾವಿರ ವರ್ಷ ಹಳೇದು. ಇದು ನೋಡಿ ಡೈನೋಸಾರಸ್ಸು, ಒಂದು ಕಾಲದಲ್ಲಿ ಭೂಮಿಯನ್ನು ಆಳಿದಂತಹ ಡೈನೋಸಾರಸ್ ಇದು. ನೋಡಿ ಅದು ಯಾವ ಥರ ಇದೆ, ರಾಜನ್ ಥರ ಆಳಿದೆ ಅಲ್ಲ ಭೂಮಿ ಎಲ್ಲ ಅದು.
ಎಲ್ಲ ಖಂಡಗಳಲ್ಲೂ ಇದೆ. ಅಷ್ಟು ಮಿಲಿಯನ್ ವರ್ಷಗಳಿಂದ ಇದೆ ಡೈನೋಸರಸ್ಸು. ಆಲ್ಮೋಸ್ಟು ಇವಾಗ ಯಾವುದೂ ಇಲ್ಲ. ಇವಾಗ ಟೈಗರ್, ಕರಡಿ ಎಲ್ಲ ತೋರಿಸ್ತೀನಿ ಬನ್ನಿ. ಬೋಟಿಂಗು ಸತ ಇದೆ ಅಲ್ಲಿ, ನಿಮಗೆ ಹೋಗ್ಬೋದು ಬೋಟಿಂಗು. ಇದು ಬಂದ್ಬಿಟ್ಟು ನಿಮಗೆ ಮುಷ್ಯ ಅಂತ. ಕೋತಿಗಳೆಲ್ಲ ಎಷ್ಟೊಂದು ನಾನಾ ವಿಧಗಳಿವೆ. ಇದು ಬಂದ್ಬಿಟ್ಟು ಮುಷ್ಯ ಅಂತ ಅಂತಾರೆ ಇದನ್ನ. ಅದು ಒಂದೇ ಒಂದು ಕೂತಿತ್ತು ಅಲ್ಲಿ, ಅದು ಬಿಟ್ರೆ ಬೇರೆ ಯಾವೂ ಇರಲಿಲ್ಲ, ಅದೊಂದೇ ಇದ್ದಿದ್ದು. ಅದ್ ಹಾಗೆ ಕೂತಿದೆ ಅದು, ಏನೋ ತಿಂತಾ ಇದೆ ಪಾಪ, ಅದು ನೋಡ್ತಾ ಇದೆ ಸುತ್ತ. ಮತ್ತೆ ನೆಕ್ಸ್ಟ್ ನೋಡೋಣ ಬನ್ನಿ. ಅದ್ ನೋಡಿ, ಬಂಗಾಳದ ಹುಲಿ, ಹುಲಿ ಹುಲಿ ಎರಡಿದೆ ಹುಲಿ. ಅದು ತುಂಬಾ ಭಯ ಪಡ್ತಾರೆ ಫ್ರೆಂಡ್ಸ್. ಅಲ್ಲಿ ಸೆಕ್ಯೂರಿಟಿಗಳು ಬರೋರೆಲ್ಲ ಜಾಸ್ತಿ ಚುಡಾಯಿಸ್ತಾರೆ ಹುಲಿನ. ನೋಡಿ ಅಲ್ಲಿ, ಅಲ್ಲಿದೆ ನೋಡಿ ಹುಲಿ, ಎಷ್ಟು ನ್ಯಾಚುರಲ್ ಆಗಿ ಲೈವ್ ಆಗಿ ಬಂದಿದೆ, ಕಣ್ಮುಂದೆನ ಬರ್ತಾ ಇದೆ ಅನಿಸ್ತಾ ಇದೆ. ಅಲ್ಲಿ ಇದೆ ನೋಡಿ, ಅಲ್ಲಿ ಎರಡು ಹುಲಿ ಇದೆ. ಹುಲಿನ ಸ್ವಲ್ಪ ಜಾಸ್ತಿ ಶೂಟ್ ಮಾಡಿಬಿಟ್ಟಿದ್ದೀನಿ. ಅಲ್ಲಿ ಬರ್ತಾ ಇದೆ ನೋಡಿ, ಅಲ್ಲಿದೆ, ಅಲ್ಲಿದೆ ನೋಡಿ,
I mean, it couldn't.
ಅಲ್ಲಿದೆ ನೋಡಿ. ಮತ್ತೆ ನಿಮಗೆ ಇನ್ನೊಂದು ಪ್ರಾಣಿ ತೋರಿಸ್ತೀನಿ ಬನ್ನಿ. ಏಷ್ಯಾದ ಕಪ್ಪು ಕರಡಿ ನೋಡಿ, ಅಲ್ಲಿ ಕೂತಿದೆ. ಆಲ್ಮೋಸ್ಟ್ ಜಾಸ್ತಿ ಪ್ರಾಣಿಗಳು ಇಲ್ಲ ಅಲ್ಲಿ. ಒಂದು ಸೆಕ್ಷನಲ್ಲಿ ಒಂದು ನಾಲ್ಕೈದು ಇದ್ರೆ ಹೆಚ್ಚು. ಅಲ್ಲಿ ನೋಡಿ ಏನೋ ತಿಂತಾ ಇದೆ ಅದು. ಫುಲ್ಲು ಬ್ಲಾಕ್ ಇದೆ, ಎಷ್ಟು ನಯಸ್ಸಿದೆ ದೂರ ನೋಡೋಕೆ, ಚೆನ್ನಾಗಿದೆ ಅದು. ನೋಡಿ ಅಲ್ಲಿ, ಅಲ್ಲಿ ಫುಲ್ ಇದೆ ಅಲ್ಲ ಅದು. ಅಲ್ಲೊಂದು ಕೋತಿ ಕೂತಿದೆ ನೋಡಿ, ಕೋತಿ. ಅದು ಫುಲ್ಲು ಲಾಸ್ಟಲ್ಲಿ ಇದೆ. ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಫುಲ್ ಕ್ಲಾರಿಟಿ ಕಾಣಲಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ಅದು ಫುಲ್ ವ್ಯೂ ಇದೆ ನೋಡಿ. ಮತ್ತೆ ಇದು ಏಮು ಅಂತ ಹೇಳ್ಬಿಟ್ಟು, ಏಮು ಅಂತ ಇದೊಂಥರ ಹಕ್ಕಿ, ದೊಡ್ಡ ಹಕ್ಕಿ ಇದು. ಅಲ್ಲಿ ನೋಡಿ, ಅದು ಕಣ್ಣು ಕಾಣ್ತಿದೆಲ್ಲ, ಅದು ಮನುಷ್ಯನ ಕಣ್ಣಿಗಿನ ದೊಡ್ಡದಿದೆ ಅದು ಕಣ್ಣು. ಅಲ್ಲಿ ಲಾಸ್ಟಲ್ಲಿ ಇದೆ ನೋಡಿ.
ಅದು ನಿಂತಿದ್ದ ಜಾಗ ಬಿಟ್ಟು ಕದ್ಲಲಿಲ್ಲ. ಅಲ್ಲಿ ನೋಡಿ, ಅಲ್ಲಿದೆ. ಇಲ್ಲಿ ಮುಂದೆ ಒಂದಿದೆ, ತೋರಿಸ್ತೀನಿ ತಡೀರಿ. ಇಲ್ಲಿ ಮುಂದೆನೇ ಒಂದಿದೆ, ಅದು ಅಲ್ಗಾಡ್ತಾನೆ ಇಲ್ಲ. ಅದು ಅಲ್ಗಾಡ್ತಾನೆ ಇಲ್ಲ, ಅಷ್ಟು ದೊಡ್ಡದಿದೆ ಅದು. ಮತ್ತೆ ಬೇರೆ ಹತ್ರ ಹೋಗೋಣ ಬನ್ನಿ. ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಸೀಳ್ ನಾಯಿ. ಈ ಹಳ್ಳಿ ಸೈಡೆಲ್ಲ ಇರುತ್ತಲ್ಲ ಸೀಳ್ ನಾಯಿ, ಬೇಟೆ ನಾಯಿ ಅಂತ, ಅದನ್ನು ಇಟ್ಟಿದ್ದಾರೆ ಪಾರ್ಕಲ್ಲಿ. ಅಲ್ಲಿದೆ ನೋಡಿ, ಅಲ್ಲಿ ಕಾಣಿಸಲ್ಲ, ಅಲ್ಲಿ ಮಲ್ಕೊಂಡ್ಬಿಟ್ಟಿದೆ, ಅಲ್ಲಿ ಮಲ್ಕೊಂಡ್ಬಿಟ್ಟಿದೆ, ಅದು ಕಾಣಿಸ್ತಾ ಇಲ್ಲ ನೋಡಿ, ಅದಿರೋ ಜಾಗ ಅದು. ಮತ್ತೆ ಇನ್ನೊಂದು ಪಟ್ಟೆ ಕತ್ತೆ ಕಿರ್ಬ ಅಂತ, ಇದು ಪಟ್ಟೆ ಕತ್ತೆ ಕಿರ್ಬ. ಅದು ಒಳಗಡೆ ಅದು ಚಿಕ್ಕದು ಗುಹೆ ತರ ಇದೆಯಲ್ಲ, ಅದು ಒಳಗಡೆ ಇದೆ ಅದು. ಎಷ್ಟು ಕರೆದ್ರೇನು ಬರಲ್ಲ ಆಚೆ. ನೋಡಿ ಅಲ್ಲಿ ಕಾಣಿಸ್ತಿದ್ಯಾ? ಫುಲ್ ಕತ್ಲೆ ಇದೆ ಒಳಗಡೆ, ಕಾಣಿಸಲ್ಲ, ಬರ್ತಾ ಇಲ್ಲ ಅದು. ನೋಡಿ ಎಷ್ಟೇ ಕರೆದ್ರೂ ಬರ್ತಾ ಇಲ್ಲ ಅದು. ಆ ಜಾಗ ಬಿಟ್ಟು ಅಲ್ಗಾಡ್ತಿಲ್ಲ, ಇದೆ ಅದ್ರೊಳಗೆ ಒಟ್ಟಿನಲ್ಲಿ, ಅದು ಬರ್ತಾ ಇಲ್ಲ.
అది కనపడుతుంది.
ಬೇರೆ ಹತ್ರ ಹೋಗೋಣ ಬನ್ನಿ. ನೋಡಿ ಇದು ಗುಳ್ಳೆ ನರಿ. ಹಳ್ಳಿ ಸೈಡೆಲ್ಲ ಆಲ್ಮೋಸ್ಟ್ ಇರುತ್ತೆ ಗುಳ್ಳೆ ನರಿ, ನೈಟ್ ಹೊತ್ತು ಓಡಾಡುತ್ತೆ. ಅಲ್ಲೆಲ್ಲ ನರಿಗಳು ಮೋಸ್ಟ್ಲಿ ಎಲ್ಲ ಹೋಗ್ಬಿಟ್ಟಿದ್ದಾವೆ ಅನ್ಸುತ್ತೆ, ನರಿಗಳು ನಮಗೆ ಕಾಣಿಸ್ಲಿಲ್ಲ. ಅಲ್ಲಿ ನೋಡಿ, ಅಲ್ಲಿ ನೋಡಿ ಕಾಣಿಸ್ಲಿಲ್ಲ ನಮಗೆ ನರಿ. ಅಲ್ಲಿ ಫುಲ್ ಹುಡ್ಕೋದು, ಕಾಣಿಸ್ಲೇ ಇಲ್ಲ. ಮತ್ತೆ ಬೇರೆ ಹತ್ರ ಹೋಗೋಣ ಬನ್ನಿ. ಇದು ಬಂದ್ಬಿಟ್ಟು ಬೂದು ತೋಳ ಅಂತ, ಬೂದು ತೋಳ. ಅಲ್ಲಿ ಮಲಗಿದೆ ನೋಡಿ, ಎರಡು ಮಲ್ಕೊಂಡ್ಬಿಟ್ಟಿದೆ. ಅದಕ್ಕಿನ್ನೂ ಬೆಳಕಾಗಿರ್ಲಿಲ್ಲ ಅನ್ಸುತ್ತೆ, ಮಲ್ಕೊಂಡ್ಬಿಟ್ಟಿತ್ತು. ಎಷ್ಟು ಕೂಗಿದ್ರೇನೋ ಅದು ಎದ್ದೊಳ್ಳಿಲ್ಲ. ಮತ್ತೆ ಬೋಟಿಂಗ್ ಇದೆ ನೋಡಿ, ಬೋಟಿಂಗ್ ತುಂಬಾ ಚೆನ್ನಾಗಿದೆ ಬೋಟಿಂಗು. ಅಲ್ಲಿದೆ ನೋಡಿ ಬೋಟಿಂಗ್ಸು, ವ್ಯೂಸ್ ತೋರಿಸ್ತೀನಿ. ಫುಲ್ ಸೆಕ್ಯೂರಿಟಿ ಇರುತ್ತೆ ನಿಮಗೆ. ನೋಡಿ ಅದು ಕೋಟ್ ಎಲ್ಲ ಕೊಡ್ತಾರೆ, ಚಿಕ್ಕ ಮಕ್ಕಳಿಗೂ ದೊಡ್ಡ ಮಕ್ಕಳಿಗೂ ಅಡಲ್ಟ್ಸಿಗೆಲ್ಲ ಇರುತ್ತೆ, ಕೋಟ್ ಇರುತ್ತೆ. ಅಲ್ಲಿ ನೋಡಿ ವ್ಯೂಸು, ಅಲ್ಲಿ ಹೋಗ್ತಾ ಇದೆ ಒಂದು. ಅಲ್ಲಿ ನೋಡಿ ನೀರೆಲ್ಲ ಇದೆ, ಸ್ಮಾಲ್ ಲೇಕು.
ಬೋಟಿಂಗ್ ಚೆನ್ನಾಗಿದೆ ನೋಡಿ. ಅಲ್ಲಿ ಬರ್ತಾ ಇದೆ ಒಂದು ಬೋಟು, ಅದ್ರ ಹಿಂದೆ ಒಂದಿದೆ ನೋಡಿ. ಮತ್ತೆ ಇಲ್ಲೊಂದು ಆಲ್ರೆಡಿ ಬಂದು ಲ್ಯಾಂಡ್ ಆಗ್ತಿದೆ. ಈ ಸೈಡ್ ಬರ್ತಾ ಇದೆ ಇನ್ನೊಂದು. ಮತ್ತೆ ಈಗ ಇನ್ನೊಂದು ಈ ಕಡೆ ಹೊರಡ್ತಾ ಇದೆ ಇನ್ನೊಂದು. ಇವಾಗ ರೆಡಿ ಮಾಡ್ಕೊತಾ ಇದ್ದಾರೆ ಇನ್ನೊಂದು ಬ್ಯಾಚ್ ಹೋಗ್ಲಿಕ್ಕಂತ. ನೋಡಿ, ಇಷ್ಟು ರೇಟ್ ಇರುತ್ತೆ ಅಲ್ಲಿ. ಮತ್ತೆ ಇನ್ನೊಂದು ತೋರಿಸ್ತೀನಿ, ನೀರು ಕುದುರೆ. ನೀರು ಕುದುರೆ ಅಲ್ಲಿ ಫಸ್ಟ್ ಇದ್ದಿದ್ದು, ಇದು ಫಸ್ಟ್ ಇದ್ದಿದ್ದು. ಈಗ ಮತ್ತೆ ಚೇಂಜ್ ಮಾಡಿದ್ದಾರೆ, ಈ ಸೈಡ್ ಮಾಡಿದ್ದಾರೆ. ಇವಾಗ ಈ ಸೈಡ್ ಮಾಡಿದ್ದಾರೆ. ಅಲ್ಲಿ ಎರಡಿದೆ ನೋಡಿ. ಅದು ಬಿಸಿಲಿಗೂ ಅದಕ್ಕೂ ಆಚೆನೆ ಬರ್ತಿರ್ಲಿಲ್ಲ, ಅದು ನೀರೊಳಗಡೆನೆ ಕೂತಿದ್ದು. ಅಲ್ಲಿ ಎರಡಿದೆ ನೋಡಿ. ಇದು ದೊಡ್ಡದು, ಪಕ್ಕ ಇನ್ನೊಂದಿದೆ, ಅದು ದೊಡ್ಡದೇನೆ. ಅದು ಫುಲ್ ಒಳಗಡೆ ಡೀಪಾಗಿ ಮುಳುಗ್ಬಿಟ್ಟಿದ್ದೆ, ಆಚೆನೆ ಬಂದಿಲ್ಲ ಅದು. ಇಲ್ಲಿದೆ ನೋಡಿ, ನೋಡಿ ನೋಡಿ, ಕಾಣಿಸ್ತಿದ್ಯಾ? ಅಲ್ಲಿದೆ ನೋಡಿ, ಎರಡಿದೆ. ಎರಡೇ ಕಾಣಿಸಿದ್ದು. ಹೋದ್ ಸರಿ ಒಂದು ಚಿಕ್ಕದಿತ್ತು ನಾವು ಹೋದ್ ಸರಿ ಹೋದಾಗ. ಈ ಸರಿ ಏನು ಅದನ್ನ ಕಾಣಿಸ್ಲಿಲ್ಲ, ಎರಡೇ ಇದ್ದಿದ್ದು ಈ ಸರಿ. ಅಲ್ಲಿದೆ ನೋಡಿ ಅಲ್ಲಿ. ಜಾಸ್ತಿ ಇವು ನೀರಲ್ಲೇ ಇರಕ್ಕೆ ಇಷ್ಟಪಡ್ತವೆ. ಮತ್ತೆ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಿಮಗೆ ಇದು ಜಿಂಕೆ. ನೋಡಿ, ಅಲ್ಲ ಲಾಸ್ಟಲ್ಲಿ ಇದೆ ನೋಡಿ ಜಿಂಕೆ. ತುಂಬಾ ಇದೆ ಜಿಂಕೆ ಮಾತ್ರ, ತುಂಬಾ ಇದೆ, ತುಂಬಾ ಇದೆ ಜಿಂಕೆ. ಅದು ಫುಲ್ಲು ದೊಡ್ಡದಿದೆ, ಅಲ್ಲಿ ಜಾಸ್ತಿ ಇದೆ ನೋಡಿ ಅದು. ಈ ಸೈಡ್ ಈ ಸೈಡ್ ರೆಸ್ಟ್ ತಗೊಂತಾ ಇದಾವೆ. ತುಂಬಾ ಬಿಸಿಲಿತ್ತು, ಮಲ್ಕೊಂಡ್ಬಿಟ್ಟಿದೆ ಎಲ್ಲ. ಏನೋ ನೀರ್ ಕುಡಿತಾ ಇದೆ ಅದು. ಯಾವಾಗ ನೀಟಾಗಿ ಕಾಣಿಸ್ಲಿಲ್ಲ. ಅಲ್ಲಿ ಮಲಗಿದೆ ನೋಡಿ. ತುಂಬಾ ಇತ್ತು, ಫುಲ್ ಕಡಿಮೆ ಆಗ್ಬಿಟ್ಟಿದಾವೆ ಎಲ್ಲ. ಕೃಷ್ಣ ಮೃಗ ತೋರಿಸ್ತೀನಿ ನೋಡಿ, ಇದೆಷ್ಟು ಕೊಂಬು ಉದ್ದ ಇದೆ. ಕೃಷ್ಣ ಮೃಗ ತೋರಿಸ್ತೀನಿ ನೋಡಿ, ಅಲ್ಲಿದೆ ನೋಡಿ. ಅದೆಲ್ಲ ಚಿಕ್ಕ ಚಿಕ್ಕದಿನ್ನ ಮರಿಗಳು ಅವು. ಮೋಸ್ಟ್ಲಿ ಅವು ಹೆಣ್ಣು ಕೃಷ್ಣ ಮೃಗ ಅನ್ಕೊಂತೀನಿ. ಇನ್ನ ಚಿಕ್ಕ ಚಿಕ್ಕ ಮರಿಗಳು, ಯಾವಕ್ಕೂ ಕೊಂಬು ಬಂದಿಲ್ಲ ಇನ್ನ. ನೋಡಿ ಅಲ್ಲಿ ಎಷ್ಟು ಚಿಕ್ಕದಿದೆ, ಫುಲ್ ಪ್ಲೈನ್ ಇದೆ, ಚಿಕ್ಕ ಚಿಕ್ಕ ಚಿಕ್ಕದಿದೆ ನೋಡಿ. ಬೇರೆ ತೋರಿಸ್ತೀನಿ ಬನ್ನಿ. ಇನ್ನ ಚಿಕ್ಕವು ಅವು, ಫುಲ್ಲು ಚಿಕ್ಕವು ಇನ್ನ. ನೋಡಿ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಿಮಗೆ ಚುಕ್ಕಿ ಜಿಂಕೆ. ಚುಕ್ಕಿ ಜಿಂಕೆ ಫುಲ್ ಬಾಡಿ ಫುಲ್ಲು ಚುಕ್ಕಿ ಚುಕ್ಕಿ ಇರುತ್ತಲ್ಲ, ಅದು ಚುಕ್ಕಿ ಜಿಂಕೆ ನೋಡಿ ಇಲ್ಲಿದೆ. ಜಿಂಕೆಲೆ ಸುಮಾರು ವಿಧಗಳಿವೆ ನೋಡಿ. ಜಿಂಕೆಲೆ ಒಂದು ನಾಲ್ಕೈದು ಟೈಪ್ ಇವೆ ಅಲ್ಲಿ ನೋಡಿ. ಎಷ್ಟು ಚಿಕ್ಕಿ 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 ಇದೆ ಅದು, ಫುಲ್ಲು ಫುಲ್ ಚುಕ್ಕಿ ಜಿಂಕೆಗಳು.
ನೋಡಿ ಅಲ್ಲಿ ಎಷ್ಟೊಂದಿದೆ. ಆಲ್ಮೋಸ್ಟ್ ಫುಲ್ ಮರಿಗಳೇ ಇದೆ, ದೊಡ್ಡವು ಯಾವು ಕಾಣಿಸ್ಲಿಲ್ಲ. ಅಲ್ಲೊಂದು ಗಂಡು ಜಿಂಕೆ ಇದೆ ನೋಡಿ, ಸರಂಗ ಕೊಂಬಿದೆ. ಎಲ್ಲ ಪುಟ್ಟ ಪುಟ್ಟ ಮರಿಗಳು ಇನ್ನ. ಮತ್ತೆ ಇದು ಸ್ಪೈಡರ್ ನೋಡಿ, ಸ್ಪೈಡರು ದೊಡ್ಡ ದೊಡ್ಡ ಸ್ಪೈಡರ್ ಇತ್ತು. ಎಷ್ಟು ಸ್ಪೈಡರ್ ಇದೆ ನೋಡಿ. ಅದು ಬ್ಲಾಕ್ ಬ್ಲಾಕ್ ಇದೆಯಲ್ಲ, ದೊಡ್ಡ ಸ್ಪೈಡರು ಅಲ್ಲೇ ಗೂಡು ಕಟ್ಬಿಟ್ಟಿದೆ. ಫುಲ್ಲು ಸ್ಪೈಡರ್ಸ್ ನೋಡಿ, ಅದು ಒಂದೇ ಕಾಣಿಸ್ತಾ ಇರೋದು. ಇನ್ನೇನು ಫುಲ್ ತುಂಬಾ ಇದೆ ಅಲ್ಲಿ, ಫುಲ್ಲು ಲಾಸ್ಟ್ವರೆಗೂ ಇದೆ. ಅಲ್ಲಿ ಇದೆ ನೋಡಿ, ಕಾಣಿಸ್ತಿದೆ. ಬ್ಲಾಕ್ ಬ್ಲಾಕ್ ಡಾಟ್ ಇರೋದೆಲ್ಲ ಸ್ಪೈಡರ್ಸೇ ಸುಮ್ಮ. ಮತ್ತೆ ಇದು ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು ಶೂಟ್ ಮಾಡ್ಕೋಬೋದು ಫೋಟೋ ಇಟ್ಕೊಂಡು. ಇದೊಂದಿದೆ ಇಲ್ಲಿ. ಮತ್ತೆ ಇದು ಏಷ್ಯಾದ ಆನೆ. ಆನೆ ಆನೆ ಎಲ್ಲ ಅಡಾಪ್ಟ್ ಮಾಡ್ಕೊಂಡಿರೋರು ಇವರು. ಇಲ್ಲಿ ನೋಡಿ, ಒಂದ್ ನಾಲ್ಕೈದು ಆನೆ ಇದ್ದು. ಆನೆ ಅಂತೂ ತುಂಬಾ ತುಂಟಾನೆಗಳು ಎಲ್ಲ ಆಲ್ಮೋಸ್ಟ್. ಇನ್ನ ಚಿಕ್ಕ ಆನೆಗಳು ಅವನು ತುಂಬಾ ತುಂಟಾನೆಗಳು. ಅಲ್ಲಿದೆ ನೋಡಿ, ಜಗಳ ಆಡ್ತಿವೆ ನೋಡಿ ಅವು. ತುಂಬಾ ಆನೆ, ಎರಡೇ ಆನೆ ಇದ್ದಿದ್ದು ಆಲ್ಮೋಸ್ಟ್ ಈ ಸೈಡು. ಆ ಸೈಡು ಒಂದ್ ಮೂರು ಆನೆ ಇತ್ತು. ಇನ್ನ ಮರಿ ಆನೆಗಳು ಅವೆಲ್ಲ. ತುಂಬಾ ಜಗಳ ಆಡ್ತವೆ ನೋಡಿ, ಯಾವ ತರ ಜಗಳ ಆಡ್ತವೆ. ರೌಂಡ್ ಆಗ್ತಿದೆ ನೋಡಿ, ನೋಡಿ ಯಾವ ತರ ಆಡ್ತಿದೆ ನೋಡಿ ಅದು. ಹೊರಡ್ತು ಹೊರಡ್ತು, ಆ ಸೈಡ್ ಹೋಗ್ತಾ ಇದೆ. ಇಲ್ಲ ಬಂತು ಈ ಸೈಡು. ಇನ್ನ ಮರಿ ಆನೆಗಳು, ದೊಡ್ಡವ್ಯಾವು ಇಲ್ಲ ಅಲ್ಲಿ ಆನೆಗಳು. ಆಲ್ಮೋಸ್ಟ್ ಎಲ್ಲ ಮರಿ ಆನೆಗಳು ಇರೋದು. ಇದೊಂದಕ್ಕೆ ದಂತ ಮೂಡಿರೋದು, ಇನ್ಯಾವಕ್ಕೂ ದಂತ ಮೂಡಿಲ್ಲ ಜಾಸ್ತಿ. ನೋಡಿ, ಇವಾಗ ಮುಂದೆ ಬಂದ್ವು. ಅವಾಗ ತುಂಬಾ ದೂರ ಇದ್ವು, ಇವಾಗ ಫುಲ್ ಮುಂದೆ ಬಂದ್ವು.
ನೋಡಿ, ಮತ್ತೆ ಇನ್ನೊಂದು ಕಾಡು ಕುರಿ, ಕಾಡಿ ಕುರಿ ತೋರಿಸ್ತೀನಿ ನೋಡಿ ಇವಾಗ. ಕಾಡು ಕುರಿ ಅಲ್ಲಿದೆ ನೋಡಿ, ಎಷ್ಟೊಂದಿದೆ ನೋಡಿ ಮರಿ.
ಮರಿ ನೋಡ ಎಷ್ಟೆಷ್ಟವೆ.
ಫುಲ್ ಮರಿಗಳೇ ಅಲ್ಲಿರೋದು. ಒಂದು 5-6 ಮರಿಗಳಿದೆ. ಯಾವ ಎದ್ದೊಳಕ್ಕೆ ಇಷ್ಟಪಡಲ್ಲ, ಎಲ್ಲ ಫುಲ್ ರೆಸ್ಟ್ ತಗೊಂತಿರೋದೆ ಅವೆಲ್ಲ ಫುಲ್ಲು. ಅಲ್ಲೊಂದೆರಡು ಸಿಕ್ಕಿದೆ ಅಷ್ಟೇ ಮರಿಗಳು, ಜಾಸ್ತಿ ಸಿಗ್ಲಿಲ್ಲ, ಯಾವ ಎದ್ದಿರ್ಲಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಮತ್ತೆ ಪಟ್ಟೆ ಕತ್ತೆ ಕಿರ್ಬ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಪಟ್ಟೆ ಕತ್ತೆ ಕಿರ್ಬ. ಅದಲ್ಲಿ ಇರಲಿಲ್ಲ. ಗುಳ್ಳೆ ನರಿ ಇನ್ನೊಂದು. ಅಲ್ಲಿ ಯಾವ ಪ್ರಾಣಿನೂ ಇರಲಿಲ್ಲ. ಎಷ್ಟೊಂದಿತ್ತು ಪ್ರಾಣಿಗಳು, ಆಲ್ಮೋಸ್ಟ್ ಎಲ್ಲ ಮನೆ ಇದೆ ಅಷ್ಟೇ ಅದ್ರದ್ದು, ಯಾವ ಪ್ರಾಣಿನೂ ಇಲ್ಲ ಅಲ್ಲಿ. ಸುಮಾರು 4-5 ಪ್ರಾಣಿಗಳ್ದು ಮನೆಗಳಿದೆ, ಯಾವ ಪ್ರಾಣಿನೂ ಇಲ್ಲ ಅಲ್ಲಿ. ನೀಲಿ ಜಿಂಕೆ, ನೆಕ್ಸ್ಟ್ ಒನ್ ನೀಲಿ ಜಿಂಕೆ ನೋಡಿ ಯಾವ ಥರ ಇದೆ ಅದು ನೀಲಿ ಜಿಂಕೆ. ಅದು ಎಲ್ಲೂ ಕಾಣಿಸ್ಲಿಲ್ಲ ನೀಲಿ ಜಿಂಕೆನೂ ನಮಗೆ. ಅಲ್ಲಿ ಫುಲ್ ಸರ್ಚ್ ಮಾಡಿದ್ವು, ಸುಮಾರು ಹೊತ್ತು ನಿಂತಿದ್ವು, ಅಲ್ಲಿ ಕಾಣಿಸ್ಲಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಬಿಟ್ಟು ಭಾರತೀಯ ನರಿ, ಅಂದರೆ ನಮ್ಮ ಸೈಡ್ ನರಿ.
ಏನಂತ ಇದ್ರೊಳಗಡೆ ಇರೋದು?
ಆಲ್ಮೋಸ್ಟ್ ಎಲ್ಲ ಖಾಲಿ ಇದೆ ಫ್ರೆಂಡ್ಸ್ ಅಲ್ಲಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಭಾರತೀಯ ಚಿರತೆ. ಚಿರತೆ ಒಂದಿದೆ ಚಿರತೆ ಅಲ್ಲಿದೆ ನೋಡಿ, ಚಿರತೆ ಒಂದು ಕೂತಿದೆ. ಇನ್ನೊಂದು ಪುಟ್ಟ ಮರಿ ತಂದಿದ್ರು, ಅದನ್ನ ಕೇಜ್ಗೆ ಹಾಕಿದ್ರು, ಅಲ್ಲಿ ಕೂತಿದೆ ನೋಡಿ, ಅದು ಎದ್ದು ಬಂದಿಲ್ಲ. ಅಲ್ಲಿದೆ ನೋಡಿ ಕೂತಿದೆ. ಝೂಮ್ ಮಾಡ್ತೀನಿ ತಡಿ ಸ್ವಲ್ಪ. ಅಲ್ಲಿ ನೋಡಿ, ಅಲ್ಲಿ ಅಲ್ಲೇ ಕೂತಿದೆ ನೋಡಿ, ಅಲ್ಲಿದೆ ನೋಡಿ ಅಷ್ಟೇ. ಅದು ಬಿಟ್ರೆ ಇನ್ಯಾವೂ ಕಾಣಿಸ್ಲಿಲ್ಲ. ಒಂದು ಕೋತಿ ಕೂತಿತ್ತು. ಬಟ್ ನೀವೇನಾದ್ರೂ ಫುಡ್ ಎಲ್ಲ ತಗೊಂಡೋಗೋದೇ ಹುಷಾರು, ಅದು ಬ್ಯಾಗೆಲ್ಲ ಕಸ್ಕೊಂಡ್ಬಿಡ್ತವೆ. ಕೋತಿಗಳು ತುಂಬ ಜಾಸ್ತಿ ಇದೆ ನೋಡಿ. ಸಿಂಹ ತೋರಿಸ್ತೀನಿ ನೋಡಿ. ಸಿಂಹ ಒಂದ್ 2-3 ಇತ್ತು, ಅಲ್ಲಿ ಸಿಂಹನೇ ಕಾಣಿಸ್ಲಿಲ್ಲ. ಒಂದೇ ಒಂದು ಸಿಂಹ ಅಲ್ಲಿ ಆಚೆ ರೆಸ್ಟ್ ತಗೊಂತಿತ್ತು, ಫುಲ್ ಮಲಗ್ಬಿಟ್ಟಿತ್ತು. ಆ ಸೈಡ್ ಇದೆ, ಬನ್ನಿ ತೋರಿಸ್ತೀನಿ. ಅಲ್ಲಿದೆ ನೋಡಿ, ಮಲ್ಕೊಂಡಿದೆ ನೋಡಿ, ಅಲ್ಲಿದೆ ನೋಡಿ, ಮಲ್ಕೊಂಡ್ಬಿಟ್ಟಿದೆ ಅದು. ತುಂಬಾ ಬಿಸಿಲಿತ್ತು, ಊಟ ಮಾಡಿ ಅದು ಮಲ್ಕೊಂಡಿದ್ದೆ.
ಮತ್ತೆ ನೋಡಿ, ನಿಮಗೆ ನೀರೆಲ್ಲ ಸಿಗುತ್ತೆ ಅಲ್ಲಿ, ನೀರೆಲ್ಲ ಅಲ್ಲೇ ಇಟ್ಟಿರ್ತಾರೆ. ಮತ್ತೆ ಸರೀಸೃಪ ಹಾವುಗಳು ತೋರಿಸ್ತೀನಿ ಬನ್ನಿ. ಹಾವು
ஓ, அது ஸ்பெசிஃபிக் நேம்
ಅದೇ ವೇನಲ್ಲಿದೆ ಇದೆಲ್ಲ. ಗಿಳಿಗಳು ಎಲ್ಲ ಇದೆ ನೋಡಿ ಅಲ್ಲಿ ಗಿಳಿ. ಇದನ್ನೆಲ್ಲ ಸಾಕ್ತಾರೆ ಅಲ್ಲಿ ನೋಡಿ. ಓಡಾಡ್ತಿದೆ ಫುಲ್ಲು. ಇದೆಲ್ಲದ್ರದ್ದು ಊಟ. ಅಮೆಝಾನ್ ಗಿಳಿ ಅಲ್ಲಿದೆ ನೋಡಿ, ಅಮೆಝಾನ್ ಗಿಳಿ ಅಲ್ಲೇ ಇದೆ ನೋಡಿ. ಒಂದೆರಡು ಮೂರು ಗಿಳಿ ಮಿಕ್ಸ್ ಇದೆ ನೋಡಿ, ಮೇಲೆ ಬೇರೆ ಇದೆ, ಕೆಳಗಡೆ ಬೇರೆ ಇದೆ. ಇದು ಅಮೆಝಾನ್ ಗಿಳಿ ಬಂದ್ಬಿಟ್ಟು ಕೆಳಗಡೆ ಗ್ರೀನ್ ಕಲರ್ ಇರೋದು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಪಾಶ್ಚಾತ್ಯ ಕಿರೀಟವುಳ್ಳ ಪಾರಿವಾಳ ಸಾರಿ.
டெய்ல் எவ்வளோ பெருசா இருக்குல்ல.
ನೋಡಿ ಅಲ್ಲಿ ಕಾಣಿಸ್ತಿದ್ಯಾ? ಅದೇ ಇಲ್ಲಿ ಕೂತಿದೆ ನೋಡಿ. ಅಲ್ಲಿದೆ ನೋಡಿ, ಅದೇ ಇಲ್ಲಿ ಕೆಳಗಡೆ ಕೋಳಿನ ಸಹ ಬಿಟ್ಟಿಲ್ಲ, ಕೋಳಿನ ಸಾಕಿದ್ದಾರೆ. ಅಲ್ಲಿದೆ ನೋಡಿ ಕೋಳಿ ಎಲ್ಲ, ಕೋಳಿ ಹುಂಜ ಫುಲ್ಲು ಅಲ್ಲಿದ್ದಾವೆ ನೋಡಿ, ತುಂಬ ಇದ್ದಾವೆ. ಅಲ್ಲಿದೆ ನೋಡಿ ಕೋಳಿಗಳು, ಹುಂಜ ಕೋಳಿ ಎಲ್ಲ ಇದೆ ಅಲ್ಲಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಗುಲಾಬಿ ಕೊರಳಿನ ಗಿಳಿ. ಅಂದ್ರೆ ಕುತ್ತಿಗೆ ಭಾಗದಲ್ಲಿ ಸ್ವಲ್ಪ ಕಲರ್ ಚೇಂಜ್ ಇರುತ್ತೆ. ಅಲ್ಲಿ ಕೂತಿದೆ ನೋಡಿ, ಅಲ್ಲಿ ರೆಡ್ ಕಲರ್ ಇದೆ ನೋಡಿ. ನಾರ್ಮಲ್ ಗಿಳಿಗೂ ಆ ಗಿಳಿಗೂ ಇರೋ ವ್ಯತ್ಯಾಸ ಅದೇ. ರೌಂಡ್ಗಿದೆ ನೋಡಿ, ಅಲ್ಲಿ ಕೂತಿದೆ ಗಿಳಿ, ರೆಡ್ ಕಲರು ಕುತ್ತಿಗೆ ಸುತ್ತ ಇದೆಯಲ್ಲ, ಅದಕ್ಕೆ ಅದನ್ನ ಕೆಂಪು ಕೊರಳಿನ ಗಿಳಿ ಅಂತ ಕರೀತಾರೆ. ನೆಕ್ಸ್ಟ್ ಒನ್ನು ಕಾಕಾಟಿಯಲ್ ಇಲ್ಲಿದೆ ನೋಡಿ, ಅಲ್ಲಿದೆ ನೋಡಿ, ಎಷ್ಟೊಂದಿದೆ ನೋಡಿ. ಅದು ಸುಮಾರು ಒಂದು 5-6 ಪಕ್ಷಿ ಇದೆ ನೋಡಿ. ಅಲ್ಲಿ ಒಂದು 5-6 ಪಕ್ಷಿ ಇದೆ ಅಲ್ಲಿದೆ ನೋಡಿ. ಹಾ, ಇಲ್ಲೊಂದಿದೆ.
மேலே ஏறி படுத்துட்டு இருக்க டேபிள்ல ஏறி பாரு.
ಒಂದೊಂದು ಪಕ್ಷಿಗೂ ಡಿಫ್ರೆಂಟ್ ಇದೆ.
டேபிள் மேலே ஏறி படுத்துட்டு கீழே பாரு, எலி போட்டிருக்காங்க, கடிச்சு சாப்பிட போய் எலியா எலியா இருக்கு பாரு சாப்பாடு.
ಇಲ್ಲಿ ನೋಡಿ ಹಾವು, ಹಾವಿದೆ ನೋಡಿ ಇಲ್ಲಿ.
இது பாரு.
ಹಾವನ್ನು ಸಾಕಿದ್ದಾರೆ, ಅಲ್ಲಿ ಕಾಣಿಸ್ತಿದ್ಯಾ?
ಏಯ್ ಕೆಂದಳಿಲ್ಲ ಬಾಯಲ್ಲಿ ವಿಡಿಯೋ ಮಾಡ್ಕೊ.
ಅದೇ ಅಲ್ಲಿದೆ ನೋಡಿ ಕೆಂದಳಿಲು. ಅಳಿಲು ಒಂದಿದೆ ಅಲ್ಲಿ. ನಮ್ಮ ಸೈಡ್ಗಿನ್ನ ಡಿಫ್ರೆಂಟ್ ಆಗಿದೆ ಅಳಿಲು, ತೋರಿಸ್ತೀನಿ ನೋಡಿ. ಅಲ್ಲಿ ಕೂತಿದೆ ನೋಡಿ, ಕೇಜ್ ಮೇಲೆ ಕೂತಿದೆಯಲ್ಲ ಅದೇ. ಅಲ್ಲಿ ನೋಡಿ ಯಾವ ಥರ ಇದೆ, ಅದೇ ಕೆಂದಳಿಲು. ಅದೊಂದೇ ಇದ್ದಿದ್ದು, ಫುಲ್ ಮಲ್ಕೊಂಡ್ಬಿಟ್ಟಿದೆ ಅದು. ಅಲ್ಲಿದೆ ನೋಡಿ ಅಲ್ಲಿ ಕೆಂದಳಿಲು. ನಮ್ಮ ಸೈಡ್ ಎಲ್ಲೂ ಸಿಗಲ್ಲ ಅದು, ನೋಡೋಕ್ಕೂ ಸಿಗಲ್ಲ ಅನ್ಕೊಂತೀನಿ. ಅಲ್ಲಿದೆ ನೋಡಿ, ಅದೇ ಅದೇ. ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಕೆಂಪು ಕಿವಿಯ ಆಮೆ.
இதுதான் நிறைய கிடைக்க மாட்டேங்குடா. வச்சுட்டாங்க. எவ்வளோ ஸ்மெல் அடிக்குது.
ಆಮೆ ಅಂತೂ ತುಂಬ ಇವೆ ಫ್ರೆಂಡ್ಸ್ ಅಲ್ಲಿ. ಒಂದ್ 2-3 ಕೇಜ್ ಒಳಗಡೆ ಆಮೆ ಸಾಕಿದ್ದಾರೆ. ಅಲ್ಲಿ ನೋಡಿ ತುಂಬಾ ಆಮೆ ಇದೆ. ಅಲ್ಲಿ ಇದನ್ನು ಒಂದ್ರ ಮೇಲೆ ಒಂದು ಮಲ್ಕೊಂಡ್ಬಿಟ್ಟಿದೆ ಅದು. ತುಂಬಾ ಇದೆ ಎಲ್ಲ, ದಡಕ್ಕೆ ಹೋಗ್ಬಿಟ್ಟಿದೆ ಎಲ್ಲ. ಆ ಕೊಳದಿಂದ ಫುಲ್ಲು ದಡ ಹೋಗ್ಬಿಟ್ಟಿದಾವೆ ಎಲ್ಲ. ಅಲ್ಲಿದೆ ನೋಡಿ, ಎಲ್ಲ ಇದಾವೆ ನೋಡಿ ಅಲ್ಲಿ. ಕಲರ್ ಆಮೆಗಳಿದೆ, ಡಿಫ್ರೆಂಟ್ ಆಮೆಗಳಿದೆ. ನೆಕ್ಸ್ಟ್ ಒಂದ್ ಬಂದ್ಬಿಟ್ಟು ಮುಳ್ಳಂದಿ ತೋರಿಸ್ತೀನಿ ನೋಡಿ. ಒಂದ್ ಮೂರಿತ್ತು ಮುಳ್ಳಂದಿ, ಅಲ್ಲಿದೆ ನೋಡಿ. ಹಳ್ಳಿ ಸೈಡೆಲ್ಲ ಇರ್ತವೆ ಮುಳ್ಳಂದಿಗಳು, ಆಲ್ಮೋಸ್ಟು ಹೊಲ ತೋಟಗಳಲ್ಲಿ ಇರ್ತವೆ. ಅಲ್ಲಿದೆ ನೋಡಿ ಮುಳ್ಳಂದಿ,
ஏய் அங்கிருந்து பார்த்தா தெரியுதா?
ಅಲ್ಲಿದೆ ನೋಡಿ. ಇನ್ನೊಂದು ಬರುತ್ತೆ, ಇನ್ನೊಂದು ಬರುತ್ತೆ.
அழகா இருக்குது.
ಅಲ್ಲಿದೆ ನೋಡಿ ಇನ್ನೊಂದು, 2-3 ಇದೆ, ಮೇಲೆ ಬರುತ್ತೆ ನೋಡಿ.
ஏய் உள்ள இருந்து எல்லாம் வெளியே வரானுங்க. செமையா இருக்கு.
ஏய், இதெல்லாம் குத்துனா அவ்வளோ
கொத்து மாதிரியே சுத்துற மாதிரியா இருக்கு. எல்லாம் ஷேப் பண்ணி இது பண்ணி வச்சிருந்தாங்க.
ಹೋಯ್ತು ಅದು ಆ ಸೈಡು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಿಮಗೆ
হ্যাঁ এই যেটা সাপটা হলো।
ಕೊಳಕ್ ಮಂಡಲ ತೋರಿಸ್ತೀನಿ ನೋಡಿ. ಹಾವಲಿ ಕೊಳಕ್ ಮಂಡಲ ಅಲ್ಲಿದೆ ನೋಡಿ. ಕೊಳಕ್ ಮಂಡಲ ಅಲ್ಲಿ ಕಾಣಿಸ್ತಿದ್ಯಾ? ಅಲ್ಲಿದೆ ನೋಡಿ, ಅಲ್ಲೇ ಅಲ್ಲೇ. ಇದೇನಾದ್ರೂ ಕಡಿದ್ಬಿಟ್ರೆ ಫುಲ್ಲು ಕೊಳತೆ ಹೋಗ್ಬಿಡುತ್ತೆ ಬಾಡಿ ಫುಲ್ಲು. ಅಲ್ಲಿದೆ ನೋಡಿ, ಅಲ್ಲಿ ಅಲ್ಲಿ ಹರಿದಾಡ್ತಿದೆ ನೋಡಿ. ಅದೇ ಇದೆ ಕೊಳಕ್ ಮಂಡಲ. ನೆಕ್ಸ್ಟ್ ಒನ್ ನಿಮಗೆ ಹೆಬ್ಬಾವು ತೋರಿಸ್ತೀನಿ ಬನ್ನಿ.
There is one in the middle of Zarika see there.
ಒಂದು ಮಿಡಲ್ ಇದೆ ನೋಡಿ.
ಹೆಬ್ಬಾವಲ್ಲಿ ಮೇಲೆ ಮಲ್ಕೊಂಡಿದ್ದೆ ನೋಡಿ, ಫುಲ್ಲು ಕಂಬಿ ಮೇಲೆ ಸುತ್ಕೊಂಡ್ ಮಲ್ಕೊಂಡ್ಬಿಟ್ಟಿದೆ ಅದು. ಮತ್ತೆ ಅಲ್ಲಿ ಮೇಲೆ ಒಂದು, ಇಲ್ಲೊಂದು ಮೇಲೆ ಇದೆ ನೋಡಿ, ಕಾಣಿಸ್ತಿದ್ಯಾ? ಅಲ್ಲಿ ಮೇಲೆ ಕಾಣಿಸ್ತಿದ್ಯಾ? ಅಲ್ಲೊಂದು ಮಲ್ಕೊಂಡ್ಬಿಟ್ಟಿದೆ. ಮತ್ತೆ ಕಂಬಿ ಮೇಲೆ ಕಾಣಿಸ್ತಿದೆ ಅಲ್ಲ, ಎರಡು ಹಾವಿತ್ತು, ಅದು ಸುತ್ಕೊಂಡ್ ಮಲ್ಕೊಂಡಿದೆ ನೋಡಿ. ನೆಕ್ಸ್ಟ್ ಒಂದು ಕಾಳಿಂಗ ಸರ್ಪ. ಕಾಳಿಂಗ ಸರ್ಪ ಇದೆ ನೋಡಿ.
ಏ ಅದೇ ನೀನ್ ಸಾಕಿರ.
ಅಲ್ಲಿದೆ ನೋಡಿ, ಅಲ್ಲಿ ಯಾವ ಥರ ಮನ್ಕೊಂಡಿದೆ ನೋಡಿ. ಫುಲ್ಲು ಬ್ಲ್ಯಾಕ್ ಕಲರ್ ಇದೆ, ಮತ್ತೆ ಪಟ್ಟೆ ಪಟ್ಟೆ ಇದೆ. ಅಲ್ಲಿ ನೋಡಿ, ಅಲ್ಲಿ ಯಾವ ಥರ ಇದೆ ಅದು ಕಾಳಿಂಗ ಸರ್ಪ. ಮತ್ತೆ ಅಲ್ಲಿಂದು ಎಕ್ಸಿಟ್ ಹಾವು ಮುಗೀತು. ಮತ್ತೆ ಇಂಡಿಯನ್ ಕೋಬ್ರಾ ಇನ್ನೊಂದು ಆ ಸೈಡ್ ಇದೆ. ನಾಗರಾವು, ನಾಗರಾವು ತೋರಿಸ್ತೀನಿ. ಅಲ್ಲಿದೆ ನೋಡಿ, ಅಲ್ಲಿ ಮಲ್ಕೊಂಡಿದೆ ಅಲ್ಲ ನಾಗರಾವು, ಅಲ್ಲೇ ಮಲಗಿದೆ ನೋಡಿ. ಎರಡಿದೆ ನೋಡಿ ಅಲ್ಲಿ, ಎರಡಿದೆ ಹಾವು ನಾಗರಾವು. ಅಲ್ಲೇ ಪಕ್ಕ ಪಕ್ಕ ಇದೆ ನೋಡಿ, ಎಷ್ಟು ದೊಡ್ಡದಿದೆ. ಸ್ಕಾರ್ಲೆಟ್ ಮಕಾವ್ ಬಂದ್ಬಿಟ್ಟು ಪಕ್ಷಿ ಅಲ್ಲಿದೆ ನೋಡಿ ಮೇಲೆ. ಎಷ್ಟು ದೊಡ್ಡ ಪಕ್ಷಿ ಅದು. ಆ ಸೈಡ್ ತಿರ್ಕೊಂಡ್ಬಿಡುತ್ತೆ ಯಾಕೋ. ಮತ್ತೆ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಿಮಗೆ ಆಫ್ರಿಕಾದ ಬೂದುಗಿಳಿ. ಆಫ್ರಿಕಾದ ಬೂದುಗಿಳಿ ಇಲ್ಲಿದೆ ನೋಡಿ ಮೇಲೆ. ಅದು ಕಲರ್ ಕಾಣಿಸ್ತಿಲ್ಲ ಅನ್ಸುತ್ತೆ. ಇಲ್ಲಿದೆ ನೋಡಿ, ಕೂತಿದೆ, ಸಾಲು ಕೂತಿದೆ ನೋಡಿ, ಇಲ್ಲಿ ಇದೆಯಲ್ಲ ಅದೇ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನೀಲಿ ಮತ್ತು ಹಳದಿ ಮಕಾವು ಅಲ್ಲಿದೆ ನೋಡಿ. ಅಲ್ಲಿ ಮೂರ್ನಾಲ್ಕು ಜೋಡಿ ಕೂತಿದೆ ನೋಡಿ, ಅದೇ ಅಲ್ಲಿ ಕೂಗ್ತಿದೆ ನೋಡಿ ಅದು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಿಮಗೆ ಸಲ್ಫರ್ ಡ್ರೆಸ್ಟರ್ ಮಕಾವ್ ಅಲ್ಲಿದೆ ನೋಡಿ. ಫುಲ್ಲು ವೈಟ್ ಕಲರ್ ಇದೆ, ಒಂದೆರಡು ಮೂರು ಇದೆ. ಅದು ಕೂಗ್ತಾ ಇದೆ ತುಂಬ. ಇನ್ನ ಮೂರ್ನಾಲ್ಕು ಕಲರ್ ಇದೆ. ಎಷ್ಟು ಚೆನ್ನಾಗಿದೆ ಗಿಳಿ ಎಲ್ಲ. ಡೈರೆಕ್ಟಾಗಿ ನೋಡೋಕಿನ್ನ ಚೆನ್ನಾಗಿರುತ್ತೆ. ಎಕ್ಲೆಕ್ಟಸ್ ಪ್ಯಾರೆಟ್, ಇದು ಡಿಫ್ರೆಂಟ್ ಕಲರ್ ಇದೆ ನೋಡಿ. ಗ್ರೀನ್ ಮತ್ತೆ ರೆಡ್ ಮತ್ತೆ ಯೆಲ್ಲೋ ಫುಲ್ ಮಿಕ್ಸ್ ಇದೆ. ಮತ್ತೆ ಗಾಲ ಡಿಫ್ರೆಂಟ್ ಆಗಿದೆ ಅಲ್ಲ ನೇಮ್, ಗಾಲ. ಅಲ್ಲಿದೆ ನೋಡಿ, ಅದೊಂದೇ ಪಕ್ಷಿ ಇರೋದು ಅದು. ಇಲ್ಲಿ ಕೆಳಗಡೆ ಇನ್ನೊಂದಿದೆ, ಎರಡು ಪಕ್ಷಿ ಕೂತಿದೆ. ಒಂದ್ ಪಕ್ಷಿ ಇನ್ನೊಂದ್ ಪಕ್ಷಿಗಿನ್ನ ವಿಭಿನ್ನವಾಗಿರ್ತವೆ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಪಾಮ್ ಕಾಕಟು ಅಲ್ಲಿ ಕೂತಿದೆ ನೋಡಿ.
ಇಲ್ಲಿದೆ ನೋಡಿ, ಇಲ್ಲಿ ಹಾರಾಡ್ತಿದೆ, ತುಂಬಾ ಇದೆ ನೋಡಿ. ಇವನ್ ಎಲ್ಲಾ ಪಕ್ಷಿಗಳಿಗಿನ್ನ ಇವೇ ಜಾಸ್ತಿ ಇದ್ದವು, ಇವೇ ಪಕ್ಷಿಗಳು ಜಾಸ್ತಿ ಇದ್ದವು. ನೆಕ್ಸ್ಟ್ ಒಂದ್ ಬಂದ್ಬಿಟ್ಟು ನಿಮ್ಗೆ ಸಿಂಹ ಬಾಲ ಇರುವ ಕೋತಿ. ಇದು ಫುಲ್ ಬಾಲ ಉದ್ದ ಇದೆ ಇದಕ್ಕೆ. ಬೇರೆ ಕೋತಿಗಿನ್ನ ಇದು ಡಿಫ್ರೆಂಟ್ ಆಗಿದೆ ನೋಡಿ. ನೆಕ್ಸ್ಟ್ ಒಂದ್ ಬಂದ್ಬಿಟ್ಟು ಫಾರಿಯಲ್.
ನೋಡಾಯ್ತು, ಅದಕ್ಕೆ ಈ ಕಡೆ ಬರ್ತಾ ಇದ್ದಾರೆ.
ಇದು ಮೊಸಳೆ. ಇದು ಬೇರೆ ತರ ಇರುತ್ತಲ್ಲ ಮೊಸಳೆ, ಆ ತರ. ಇಲ್ಲೊಂದು ಮಲ್ಕೊಂಡ್ ರೆಸ್ಟ್ ತಗೊಂತಿದ್ದೆ, ಇನ್ನೆರಡು ಇಳಿದ್ಬಿಟ್ವು ನೀರ್ಗೆ. ಇಲ್ಲಿದೆ ನೋಡಿ ಯಾವ ತರ ಇದೆ.
ஆ, அது கூட பார்த்துட்டு நீ.
ಆದ್ರೂ ಅಲ್ಲೆಲ್ಲ ಫುಲ್ ಕಡ್ಡಿ ಕಡ್ಡಿ ತರ, ಲಾಂಗ್ ಕಡ್ಡಿ ಕಡ್ಡಿ ತರ ಇದೆ ನೋಡಿ ಇಲ್ಲಿ. ಅಲ್ಲಿ ನೋಡಿ ಇಲ್ಲಿ. ಇದು ಮತ್ತೆ ಬಂದ್ಬಿಟ್ಟು ಇದು ನವಿಲು. ಇದು ಡಿಫ್ರೆಂಟ್ ಆಗಿದೆ ನೋಡಿ ಪಕ್ಷಿಗಳು. ಇಲ್ಲಿದೆ ನೋಡಿ, ಇದೆಲ್ಲ ಡಿಫ್ರೆಂಟ್ ಆಗಿದೆ ಪಕ್ಷಿಗಳು. ಮತ್ತೆ ಇದು ಎಕ್ಸಿಟ್. ಇದು ಎಕ್ಸಿಟ್ ಆದ್ಮೇಲೆ ಇನ್ನ ಒಂದು ಫುಲ್ಲು ದೊಡ್ಡ ಕೊಳ ಸಿಗುತ್ತೆ. ಅಲ್ಲಿ ತುಂಬಾ ಕೋತಿಗಳು ಇರ್ತವೆ, ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಹೋಗಿ, ಎಲ್ಲ ಕಸ್ಕೊಂಡ್ಬಿಡ್ತವೆ. ತುಂಬಾ ಹಕ್ಕಿಗಳಿದೆ ಅಲ್ಲೆಲ್ಲ ನೋಡಿ, ತುಂಬಾ ಹಕ್ಕಿಗಳಿದೆ ಅಲ್ಲಲ್ಲೇ, ಎಗ್ಗೆಲ್ಲ ಅಲ್ಲೆಲ್ಲ ಇಟ್ಟಿರುತ್ತೆ ನೋಡಿ. ತುಂಬಾ ಹಕ್ಕಿಗಳಿದೆ. ಕೊಕ್ರೆ ನೋಡಿ. ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.